ನಮಸ್ತೆ, ನಾನು ಇವತ್ತು ಉದುರುಬೇಳೆ ಪಲ್ಯ ಮಾಡೋದನ್ನು ತೋರಿಸ್ತೀನಿ. ಇದಕ್ಕೆ ಬೇಕಾಗಿರುವ ಪದಾರ್ಥಗಳು: ಚೆನ್ನಂಗಿ ಬ್ಯಾಳೆ ಮತ್ತು ತೊಗರಿಬೇಳೆ, ಟಮಾಟಿ, ಹಸಿ ಕೊಬ್ಬರಿ, ಅಲ್ಲ, ಮೆಣಸಿನ್ಕಾಯಿ, ಈರುಳ್ಳಿ ಹಾಕಿ ಚಲೋ ಇರ್ತೈತೆ ರೀ. ಇದನ್ನು ಮಾಡ್ಕೋರಿ ಮನ್ಯಾಗ. ಎಣ್ಣೆ ಎಣ್ಣೆ ಸ್ವಲ್ಪ ಕಾಯಿಸ್ಬೇಕು ರೀ. ಎಣ್ಣೆ ಕಾದ ಮೇಲೆ ಕೊತ್ತಂಬರಿ ಹಾಕಬೇಕು. ಕೊತ್ತಂಬರಿ ಹಾಕಿಂದ ಉಳ್ಳಾಗಡ್ಡಿ ಹಾಕ್ರಿ. ಉಳ್ಳಾಗಡ್ಡಿ ಸ್ವಲ್ಪ ಕೆಂಪಗೆ ಹುರಿರಿ, ಅಂದ್ರೆ ಚಲೋ ಆಕತಿ. ಸ್ವಲ್ಪ ಕೈಯಾಡಿಸ್ರಿ ಉಳ್ಳಾಗಡ್ಡಿನ. ಕರ್ಬೇವು ಹಾಕ್ರಿ. ಅದು ಫಸ್ಟ ಎಣ್ಣೆಗೆ ಹಾಕಿದ್ರೆ ಭಾಳ ಸಿಡಿತೈತಿ ಕರ್ಬೇವು, ಅದಕ್ಕೆ ನಾನು ಆಮೇಲೆ ಹಾಕೀನಿ. ನೀವು ಹೆಂಗೆ ಬೇಕಾದ್ರೆ ಹಾಕೋಬೋದು. ಹಸಿ ಕೊಬ್ಬರಿ ಹಾಕ್ರಿ, ಕೊತ್ತಂಬರಿ ಹಾಕ್ರಿ, ಹಸಿ ಮೆಣಸಿನ್ಕಾಯಿ, ಅಲ್ಲ ತುರಿದಿಟ್ಟೀನಿ ರೀ ನಾನು. ನೀವು ಜಜ್ಜರ ಹಾಕೋಬೋದು, ನಾನು ಹಂಗೆ ಹಾಕೀನಿ. ಅರ್ಶಿನ ಪುಡಿ ಹಾಕ್ರಿ. ನೋಡಿರಿ ನಮ್ದು ಮಸಾಲೆ ಡಬ್ಬಿ ಹೆಂಗೈತಿ. ಹಾಕಿ ಸ್ವಲ್ಪ ಕೈಯಾಡಿಸ್ರಿ. ಸ್ವಲ್ಪ ಎಣ್ಣೆ ಬಿಡು ತನಕ ಕೈಯಾಡಿಸ್ರಿ. ಟಮಾಟಿ ಹಾಕ್ರಿ.
ಮೆಣಸಿನಕಾಯಿ ಕಾಳು ಬೇಳೆ, ಮೆಣಸಿನಕಾಯಿ ಬೇಳೆ.
ಸ್ವಲ್ಪ ಕೈಯಾಡಿಸ್ರಿ. ಸ್ವಲ್ಪ ಎಣ್ಣೆ ಬಿಡು ತನಕ ಟಮಾಟಿ ಸ್ವಲ್ಪ ಕರ್ಗಿಂದ ಸ್ವಲ್ಪ ಉಪ್ಪು ಹಾಕ್ರಿ. ಸ್ವಲ್ಪ ಹಳ್ಳುಪ್ಪು ಹಾಕೀನಿ ರೀ ನಾನು, ನೀವು ಯಾವುದಾದ್ರೂ ಹಾಕೋರಿ. ಕೈಯಾಡಿಸ್ರಿ, ಸ್ವಲ್ಪ ಎಣ್ಣೆ ಬಿಡು ತನಕ ಕೈಯಾಡಿಸ್ರಿ. ಸ್ವಲ್ಪ ನೀರು ಹಾಕ್ರಿ, ಬೇಳೆ ತೊಳೀರಿ ಅವನ್ನ. ಅಷ್ಟೇ ತೊಳೆದು ಹಾಕಿಬಿಡುದ್ರಿ, ಅವನ್ನೇನು ನೆನೆಯಾಕದು ಇಡುವಂಗಿಲ್ಲ. ತೊಳ್ಕೊಳ್ರಿ ಕ್ಲೀನಾಗ. ಸ್ವಲ್ಪ ಧೂಳು ಅದು ಇರ್ತಾವಲ್ಲ, ಅದಕ್ಕೆ ತೊಳ್ಯಾಕತ್ತೀನಿ. ತೊಳೆದು ಹಂಗೆ ನೀರು ಬಸ್ದು ಅದಕ್ಕೆ ಹಾಕಿಬಿಡುದ್ರಿ. ನೀರು ಬಸ್ದು ಹಾಕುದ್ರಿ, ಚಲೋ ಆಕತ್ರಿ. ರೊಟ್ಯಾಗ ಅದನ್ನು ಇದನ್ನು ಮಾಡ್ಕೋರಿ ನೀವು. ಕೈಯಾಡಿಸ್ರಿ. ಸ್ವಲ್ಪ ಕೈಯಾಡಿಸ್ರಿ ಹಂಗೆ. ಸ್ವಲ್ಪ ಬೆಲ್ಲ ಹಾಕ್ರಿ. ಎಲ್ಲದಕ್ಕೂ ನಾನು ಸ್ವಲ್ಪ ಬೆಲ್ಲ ಯೂಸ್ ಮಾಡ್ತೀನಿ. ನೀವು ಬೇಕಂದ್ರೆ ಹಾಕೋಬೋದು, ಬ್ಯಾಡ ಅಂದ್ರೆ ಬಿಡ್ಬೋದು.
ಒಂದು ಸ್ವಲ್ಪ ಕೈಯಾಡಿಸಿ, ಒಂದು ಸ್ವಲ್ಪ ನೀರು ಹಾಕಿ ಒಂದು 5 ನಿಮಿಷ ಮುಚ್ಚಿ ಸ್ವಲ್ಪ ಕೈ ಆಡಿಸಿ ಮ್ಯಾಲೆ ಒಂದು ಸ್ವಲ್ಪ ಮುಚ್ಚಿಟ್ಬಿಡ್ರಿ. ಅಂದ್ರೆ ಸ್ವಲ್ಪ ಅಳ್ಕೊಂತದ. ಸಣ್ಣಗೆ ಉರಿ ಇಟ್ಟು ಮ್ಯಾಲೆ ಮುಚ್ಚಿರಿ. ಇದು ಯಾವಾಗಾದರೂ ಅರ್ಜೆಂಟಾಗಿ ಯಾರಾದರೂ ಬಂದ್ರೆ ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಯೂಸ್ ಆಕತಿ, ಮಾಡ್ಕೊರಿ. ಇದಕ್ಕೇನು ಭಾಳ ಪದಾರ್ಥಗಳು ಬೇಡ, ಮನ್ಯಾಗ ಇದ್ದಿದ್ದ ಯೂಸ್ ಮಾಡಿ ಮಾಡೋದು, ಟೇಸ್ಟ್ ಆಕತಿ. ನಮ್ಮ ಮನ್ಯಾಗ ಭಾಳ ಇಷ್ಟಪಡ್ತಾರೆ ಇದನ್ನು. ಇದು ಮಕ್ಕಳಿಗೆ ಟಿಫಿನ್ ಕಟ್ಟಕ್ಕೂ ಬರ್ತೈತೆ ರೀ. ಅರ್ಜೆಂಟಾಗಿ ಲಘುನ ಎದ್ದು ಒಂದೊಂದು ಸಲ ಲೇಟ್ ಆದ್ರೆ ಮಾಡ್ಬೋದು. ಇದು ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಸರ್ವ್ ಮಾಡ್ತೀನಿ.